ವೀಕ್ಷಕರೇ, KATHA MANTHANA YouTube ಚಾನೆಲ್ಗೆ ಸ್ವಾಗತ. Akshaya tritiya, ಇದನ್ನ ಅಕ್ಷಯ ತಾಡಿ ಅಥವಾ ಅಕ್ತಿ ಅಂತಲೂ ಕರೀತಾರೆ. ಇದು ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಬರುವಂತದ್ದು. ಅಕ್ಷಯ ಅಂದ್ರೆ ಕ್ಷಯವಿಲ್ಲದಂಥದ್ದು ಅಥವಾ ಸದಾಕಾಲ ಬಲವಾಗಿರುವಂತದ್ದು. ಈ ದಿನ ಯಾವುದೇ ಶುಭ ಕಾರ್ಯ ಪ್ರಾರಂಭಿಸಿದ್ರೆ ಅದು ನಿರಂತರವಾಗಿ ಬೆಳೀತಾ ಹೋಗುತ್ತೆ ಮತ್ತು ಯಶಸ್ಸನ್ನು ತರುತ್ತೆ ಅಂತೇಳಿ ನಂಬಲಾಗುತ್ತೆ. ಇನ್ನು ಅಕ್ಷಯ ತೃತೀಯದ ಮಹತ್ವ ನೋಡೋದಾದ್ರೆ, ಈ ದಿನ Srikrishna ನು ಪಾಂಡವರಿಗೆ Akshaya pathರೆಯನ್ನ ನೀಡಿದ್ರು ಅಂತೇಳಿ Mahabharathaದಲ್ಲಿ ಹೇಳಲಾಗುತ್ತೆ. ಆ ಪಾತ್ರೆಯಿಂದ ಯಾವಾಗಲೂ ಅನ್ನ ಮತ್ತು ಆಹಾರ ದೊರೆತಿತ್ತು. ಹಾಗೆ ಈ ದಿನ Kubera ದೇವರು ಶ್ರೀ ಲಕ್ಷ್ಮಿಯಿಂದ ಅಪಾರ ಐಶ್ವರ್ಯ ಪಡೆದ ದಿನವೆಂದು ನೆನಪಿಸಲಾಗುತ್ತೆ. ಹೊಸ ವ್ಯವಹಾರಗಳು, ಮನೆ, ಭೂಮಿ ಅಥವಾ ಚಿನ್ನ ಖರೀದಿ ಶ್ರೇಯಸ್ಕರ ಎಂದು ಪರಿಗಣಿಸಲಾಗಿದೆ. ಜೊತೆಗೆ ದಾನ ಧರ್ಮಗಳನ್ನ ಮಾಡಿದ್ರೆ ಅದರ ಫಲವು ಅಕ್ಷಯವಾಗಿರುತ್ತದೆ ಎಂದು ಪುರಾಣಗಳು ವಿವರಿಸ್ತವೆ. ಇನ್ನು ಅಕ್ಷಯ ತೃತೀಯದ ವಿಶೇಷ ಕಾರ್ಯಗಳ ಬಗ್ಗೆ ನೋಡೋದಾದ್ರೆ, ಚಿನ್ನ ಅಥವಾ ಬೆಳ್ಳಿ ಖರೀದಿಸೋದು ಶ್ರೇಯಸ್ಕರ. ಹಾಗೆ ಅನ್ನದಾನ, ವಸ್ತ್ರದಾನ, ಗೋದಾನ ಮುಂತಾದ ಪುಣ್ಯ ಕಾರ್ಯಗಳನ್ನ ಮಾಡುವುದು, ಪಾರಾಯಣ ಮತ್ತು ಪೂಜೆಗಳನ್ನ ಮಾಡುವುದು, ವಿಶೇಷವಾಗಿ ಶ್ರೀ ಲಕ್ಷ್ಮಿ ಪೂಜೆ, ಜ್ಯೋತಿಷ್ಯ ಶಾಂತಿ, ನಾಮಕರಣ, ಉಪನಯನ, ವಿವಾಹ ಇತ್ಯಾದಿ ಶುಭ ಕಾರ್ಯಗಳಿಗೂ ಈ ದಿನ ಮುಹೂರ್ತ ನೋಡ್ಬೇಕಿಲ್ಲ, ಅದು ಸ್ವಯಂ ಮುಹೂರ್ತ. ಹೀಗಾಗಿ Akshaya tritiya ಶ್ರೇಯಸ್ಕರ ಕಾಲ. ಅಕ್ಷಯ ತೃತೀಯದ ಪ್ರಮುಖ ಪೌರಾಣಿಕ ಕಥೆಯೊಂದನ್ನ ನೋಡೋಣ. ಇದು Akshaya pathರೆಯ ಕತೆ Mahabharathaದಿಂದ. ವನದಲ್ಲಿ ಪಾಂಡವರು ಭಾರಿಯಾದ ಅತಿಥಿ ಸೇವೆಯನ್ನ ನಿರ್ವಹಿಸಲು ಸಂಕಷ್ಟದಲ್ಲಿದ್ದಾಗ ದ್ರೌಪದಿಗೆ ಭಗವಾನ್ Srikrishna ನು ಒಂದು ದಿವ್ಯ ಪಾತ್ರೆಯನ್ನ ನೀಡುತ್ತಾರೆ. ಅದರಲ್ಲಿ ಯಾವಾಗಲೂ ಅನ್ನ ಮತ್ತು ಆಹಾರ ಇದ್ದೇ ಇರೋದಾಗಿ Akshaya pathre ಎಂದು ಪ್ರಸಿದ್ಧಿಯನ್ನ ಪಡೆದಿತ್ತು. ಈ ದಿನದ ಅರ್ಥವೂ ಇದೆ, ಕ್ಷಯವಿಲ್ಲದ ಪುಣ್ಯ ಮತ್ತು ಐಶ್ವರ್ಯ. ಈ ದಿನ ವಿಷ್ಣುವಿನ ಆರನೇ ಅವತಾರರಾದ ಶ್ರೀ ಪರಶುರಾಮರು ಜನಿಸಿದ್ರು. ಅವರ ಕ್ಷತ್ರಿಯ ದಮನಕ್ಕಾಗಿ ಮತ್ತು ಧರ್ಮದ ಸ್ಥಾಪನೆಗಾಗಿ ಅವತಾರ ಪಡೆದರು. Srikrishna ಮತ್ತು ಸುಧಾಮನ ಕತೆ. ಕೃಷ್ಣನ ಬಾಲ್ಯ ಸ್ನೇಹಿತ ಸುಧಾಮ ಕೃಷ್ಣನನ್ನ ಭೇಟಿಯಾದನು. ಆತನು ಕೊಟ್ಟ ತಳಮಟ್ಟದ ಅವಲಕ್ಕಿ ಭಕ್ತಿಯಿಂದ ತೃಪ್ತಿಯಾದ ಕೃಷ್ಣನು ಅವನಿಗೆ ಅಪಾರ ಐಶ್ವರ್ಯ ಕೊಟ್ಟನು. ಸುಧಾಮನ ಜೀವನದ ಈ ಪರಿವರ್ತನೆ ಅಕ್ಷಯ ತೃತೀಯದ ಮಹತ್ವವನ್ನ ಹತ್ತಿರದಿಂದ ತೋರುತ್ತದೆ. ಗಂಗಾ ಅವತರಣೆ. ಕೆಲವು ಪುರಾಣಗಳಿಂದ ಗಂಗಾ ಮಾತೆಯ ಭೂಲೋಕದಲ್ಲಿ ಅವತಾರ ಕೂಡ ಇದೇ ದಿನವೇ ಎಂದು ಹೇಳಲಾಗುತ್ತೆ. ವೀಕ್ಷಕರೇ ನೋಡಿ, Mahabharathaವನ್ನ ತಿಳ್ಕೊಂತಾ ಹೋದ್ರೆ ಏನೆಲ್ಲ ವಿಚಾರಗಳು ತಿಳಿತಾವೆ ಅನ್ನೋದಿಕ್ಕೆ ಇದೊಂದು ಸಣ್ಣ ಉದಾಹರಣೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ರೀತಿಯಾದ ವಿಚಾರಗಳನ್ನ ತಿಳಿಯೋದಿಕ್ಕೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಪ್ರೋತ್ಸಾಹಿಸಿ, ಸಪೋರ್ಟ್ ಮಾಡಿ.